ಬೆಳೆ ನಷ್ಟ ಅನುಭವಿಸಿರುವ ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಅಧಿಕಾರಿಗಳು ವರದಿ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸಿ, ಹೀಗಂತ ಶಾಸಕ ಟಿ ರಘುಮೂರ್ತಿ ತಾಕೀತು ಹೇಳಿದ್ರು. ಚಳ್ಳಕೆರೆ ತಾಲೂಕಿನಲ್ಲಿ ಶೇಂಗಾ, ಈರುಳ್ಳಿ, ಟೊಮೊಟೊ ಸೇರಿದಂತೆ ಇತರ ಬೆಳೆಗಳು ವಾಡಿಕೆಯ ಮಳೆ ಬಾರದೆ ಬೆಳೆಗಳು ನಶಿಸಿರುವುದರಿಂದ ಅಧಿಕಾರಿಗಳು ಪರಿಶೀಲನೆ ನಡೆಸಿ ಸರ್ಕಾರಕ್ಕೆ ರೈತ ಪರವಾಗಿ ವರದಿಯನ್ನ ನೀಡಿ ರೈತರಿಗೆ ನ್ಯಾಯ ದೊರಕಿಸಿಕೊಡಬೇಕು ಎಂದು ಶಾಸಕ ಟಿ ರಘುಮೂರ್ತಿ ತಾಕೀತು ಹೇಳಿದರು. ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಅವರು, ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆಯ ಅಧಿಕಾರಿಗಳು ರೈತರ ಬೆಳೆಗಳ ನಷ್ಟ ಪರಿಹಾರದ ಬಗ್ಗೆ ಸರಿಯಾದ ವರದಿ ಸಲ್ಲಿಸಿದಾಗ ಮಾತ್ರ ಸರ್ಕಾರದಿಂದ ರೈತರಿಗೆ ಪರಿಹಾರ ದೊರಕಿಸಲು ಸಾಧ್ಯ. ರೈತ ಪರವಾದ ವರದಿಯನ್ನ ತಯಾರಿಸಿ ನೀಡಬೇಕು. ರೈತರು ತಾವು ಬೆಳೆದ ಬೆಳೆಗಳನ್ನು ರಕ್ಷಿಸಿಕೊಳ್ಳಲು ಮಳೆ ಬಾರದೇ ಇರೋದ್ರಿಂದ ಸಾಧ್ಯವಾಗಿಲ್ಲ. ಆದ್ದರಿಂದ ಸೂಕ್ತ ನ್ಯಾಯ ದೊರಕಿಸಿಕೊಟ್ಟು ರೈತರು ನೆಮ್ಮದಿಯಿಂದ ಬದುಕಲು ಅವಕಾಶ ಮಾಡಿಕೊಡಬೇಕು ಎಂದು ತಿಳಿಸಿದರು. ಕೃಷಿ ಅಧಿಕಾರಿ ಅಶೋಕ್ ಮಾತನಾಡಿ, ತಾಲೂಕಿನಲ್ಲಿ ಇವರೆಗೆ 484 ಮಿಲಿ ಮೀಟರ್ ಮಳೆ ಆಗುತ್ತಿತ್ತು. ಆದರೆ 370.5ರಷ್ಟು ಮಳೆಯಾಗಿದ್ದು, ಇದರಿಂದ ರೈತರ ಬೆಳೆಗಳು ಹೂ ಬಿಡುವ ಸಮಯದಲ್ಲಿ ಒಣಗುತ್ತಿದೆ. ರೈತರಿಂದ ಈಗಾಗಲೇ ಮಾಹಿತಿ ತರಿಸಿಕೊಂಡಿದ್ದು, ಸರ್ಕಾರಕ್ಕೆ ವರದಿ ಸಲ್ಲಿಸಲಾಗುವುದು ಎಂದು ತಿಳಿಸಿದರು. ಶಾಸಕ ರಘುಮೂರ್ತಿ ಮಾತನಾಡಿ, ಕಳೆದ ವರ್ಷ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಜಿಲ್ಲೆಯು ಅತ್ಯಂತ ಕಳಪೆ ಸಾಧನೆ ತೋರಿತು. ಆದ್ದರಿಂದ ಈ ಸಾಲಿನಲ್ಲಿ ಉತ್ತಮ ಫಲಿತಾಂಶ ಬರಲು ಎಲ್ಲಾ ಶಾಲೆಗಳ ಮುಖ್ಯ ಶಿಕ್ಷಕರು ಸೇರಿದಂತೆ ಅಧಿಕಾರಿಗಳು ಶ್ರಮ ವಹಿಸಬೇಕು. ಅತ್ಯಂತ ಹಿಂದುಳಿದ ಹಾಗೂ ವಿಷಯಗಳಲ್ಲಿ ಫೇಲಾದ ವಿದ್ಯಾರ್ಥಿಗಳನ್ನ ಗುರುತಿಸಿ ಕನಿಷ್ಠ ಪರ 35 ಅಂಕ ಪಡೆದು ಪಾಸಾಗಲು ವಿದ್ಯಾರ್ಥಿಗಳನ್ನ ತಯಾರು ಮಾಡಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಇಲಾಖೆಗಳ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಂದ ಮಾಹಿತಿ ಪಡೆದು ಇಲಾಖೆಯಲ್ಲಿನ ಪ್ರಗತಿಗಳ ಬಗ್ಗೆ ಹಾಗೂ ಸರ್ಕಾರದ ಯೋಜನೆಗಳನ್ನು ಜಾರಿಗೊಳಿಸುವ ಬಗ್ಗೆ ಶಾಸಕರು ತಿಳಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ತಾಲೂಕು ಪಂಚಾಯಿತಿ ಇಒ ಶಶಿಧರ್, ಕೃಷಿ ಇಲಾಖೆ ಜಂಟಿ ನಿರ್ದೇಶಕ ಮಂಜುನಾಥ್, ಚಿತ್ರದುರ್ಗ ತಹಸೀಲ್ದಾರ್ ಗೋವಿಂದರಾಜ್, ಈಗ ರವಿಕುಮಾರ್, ನಗರಸಭೆ ಅಧ್ಯಕ್ಷೆ ಶಿಲ್ಪಾ, ಪೌರಾಯುಕ್ತ ಜಗರೆಡ್ಡಿ, ತಾಲೂಕು ಪಂಚಾಯಿತಿ ಕೆಡಿಪಿ ಸದಸ್ಯರಾದ ನೇತ್ರಾವತಿ ಟಿ, ಬಸವರಾಜ್, ರಮೇಶ್, ಸುರೇಶ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಮೌನೇಶ್ ಆಚಾರ್, ಚಳ್ಳಕೆರೆ.
ಹಾಂ ಸರ್.
ಆಮೇಲೆ ಇದು ಟೊಮೆಟೊ?
ಸರ್, ಟೊಮೆಟೊ ನಮ್ಮಲ್ಲಿ 4700 ಹೆಕ್ಟೇರ್ ಇದೆ ಸರ್. ಅದು ತಳಕೊಬ್ಬರ ಜಾಸ್ತಿ ಇದೆ ಸರ್.
ಅವ್ರಿಗೆ ರೇಟ್ ಸಿಕ್ಕಿರ್ಬೇಕು ಅಲ್ಲ?
ಹಾಂ ಸರ್. ಹಾಂ ಸರ್, ಎಲ್ಲ ಊರಿನಲ್ಲೂ ಇದೆ ಸರ್. ತಳಕು ಜಾಸ್ತಿ ಇದೆ ಸರ್, ತಳಕು.
ಅಲ್ಲ, ಈರುಳ್ಳಿ ಬಂದಾಗ ಟೊಮೆಟೊ ಇಲ್ಲ, ಟೊಮೆಟೊ ಇದ್ದಾಗ ಈರುಳ್ಳಿ ಇಲ್ಲ, ಹಂಗಿದೆ ಅಲ್ವಾ?
ಹಾಂ ಸರ್. ಕ್ರಾಪ್ ಚೆನ್ನಾಗಿದೆ ಸರ್, ಅದು ರೇಟ್ ಡೌನ್ ಆಗಿದೆ ಸರ್.
ಬರ್ಬೇಕು ಸರ್ ಒಟ್ಟಾರೆಯಾಗಿ ವಾರ್ಷಿಕವಾಗಿ. ಆಗ ಇಲ್ಲಿವರೆಗೂ ನಮ್ಗೆ 240.4 mm ಬರ್ಬೇಕಿತ್ತು ಸರ್. ಈಗ ನಮಗೆ 380 mm ಬಂದಿದೆ ಸರ್ ಈಗ.
474 ಬರ್ಬೇಕಾಗಿತ್ತಾ?
ವಾರ್ಷಿಕವಾಗಿ ಸರ್.
ವಾರ್ಷಿಕ.
ಹಾಂ ಸರ್.
ಇದುವರೆಗೆ ಎಷ್ಟು ಬರ್ಬೇಕಾಗಿತ್ತು?
240.4 mm ಬರ್ಬೇಕಿತ್ತು ಸರ್ ನಮಗೆ.
ಎಷ್ಟು ಬಂದೈತೆ?
ಈಗ 380.5 mm ಬಂದಿದೆ ಸರ್. ಬಟ್ ಇದು ನಮಗೆ ಈವನ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗಿಲ್ಲ ಸರ್. ಇದು ನಮಗೆ ಏಪ್ರಿಲ್ ತಿಂಗಳಲ್ಲಿ ನಮಗೆ 27 mmಗೆ ವಾಡಿಕೆ ಮಳೆಗೆ 56 mm ಬಂದಿತ್ತು ಸರ್. ಅದಾದ ನಂತರ ಮೇ ತಿಂಗಳಲ್ಲಿ ಕೂಡ 64 mmಗೆ 93 mm ಬಂದಿತ್ತು.
ಎಲ್ಲಿದೆ ಅದು, ಎಲ್ಲಿದೆ?
ತಾಲೂಕಿನಲ್ಲಿ ಒಟ್ಟು ತೋಟಗಾರಿಕಾ ಬೆಳೆ ವಿಸ್ತೀರ್ಣ 27,000 ಹೆಕ್ಟೇರ್ ಇದೆ ಸರ್. ತಾಲೂಕಿನಲ್ಲಿ ತೋಟಗಾರಿಕಾ ಬೆಳೆಗಳ ವಿಸ್ತೀರ್ಣ 27,000 ಹೆಕ್ಟೇರ್ ಇದೆ ಸರ್. ಅದರಲ್ಲಿ ಹಣ್ಣಿನ ಬೆಳೆಗಳು 2,700 ಹೆಕ್ಟೇರ್ ಇದೆ ಸರ್.
ನೀವು ಕುತ್ಕೊಳ್ರಿ, ನೀವು ಆಮೇಲೆ ಹೇಳ್ರಿ, ಹೇಳಿ.
ಹಾಂ ಸರ್. ತರಕಾರಿ ಬೆಳೆಗಳು 17,000 ಹೆಕ್ಟೇರ್ ಇದೆ ಸರ್. 17,000 ಹೆಕ್ಟೇರ್ ಸರ್. ಅಂದರೆ ಇದು ಮೂರು ಸೀಸನ್ ಸೇರಿ ಸರ್. ಮುಂಗಾರು, ಹಿಂಗಾರು ಮತ್ತು ಬೇಸಿಗೆ ಬೆಳೆ ಸೇರಿ 17,000 ಹೆಕ್ಟೇರ್ ತರಕಾರಿ ಇದೆ ಸರ್. ತೋಟದ ಬೆಳೆಗಳು 5,300 ಹೆಕ್ಟೇರ್.
ಅಲ್ಲ, ನಿಮ್ದು 27,000 ಹೇಳೋದು ಒಟ್ಟು ತೋಟಗಾರಿಕೆ, ಹಂಗೆ ಹೇಳ್ಕೊಂಡು ಹೋಗಿ.
ಹಾಂ ಸರ್. ಸರ್, ಅಡಿಕೆ 4 ಸರ್, ಮೇಜರ್ ಈರುಳ್ಳಿ ಸರ್, 10,000 ಹೆಕ್ಟೇರ್ ಇದೆ ಸರ್.
ಮೇಜರ್ ಯಾವ್ಯಾವ ಇದೆ ಅದನ್ನ ಹೇಳ್ಕೊಂಡು ಹೋಗಿ.
ಮೂರು ಸೀಸನ್ ಸೇರಿ ಸರ್.
27,000ದಲ್ಲಿ 10,000 ಈರುಳ್ಳಿ,
10,000 ಈರುಳ್ಳಿ ಇದೆ ಸರ್. 4,700 ಟೊಮೊಟೊ ಇದೆ ಸರ್.
4,700 ಟೊಮೆಟೊ.
ಸರ್, ಇದು ಮೂರು ಸೀಸನ್ ಸೇರಿಕೊಂಡು ಸರ್, ಮುಂಗಾರು, ಹಿಂಗಾರು ಮತ್ತು ಬೇಸಿಗೆ ಸೇರಿಕೊಂಡು ಸರ್.
ಓಕೆ, ಮೂರು.
ಹಾಂ ಸರ್. ಅದರಲ್ಲಿ ಅಡಿಕೆ 4,700 ಇದೆ ಸರ್. ತೆಂಗು 700 ಹೆಕ್ಟೇರ್ ಇದೆ ಸರ್. ಮಾವು 270 ಹೆಕ್ಟೇರ್ ಇದೆ ಸರ್.
ಅಲ್ರಿ, ಈಗ ಅಂತ ಹೇಳಿ ಪ್ರತಿ ಮೀಟಿಂಗ್ ಅಲ್ಲಿ ನಿಮ್ ವಿರೂಪಾಕ್ಷಪ್ಪ ಎದ್ದು ಹೇಳ್ತಾ ಇದ್ರು.
ಸರ್.
ಮೊದ್ಲು ನಮ್ಮಲ್ಲಿ 2,000 ಅಂದ್ರೆ ಅಡಿಕೆ ಮತ್ತೆ ಬೇರೆ ಬೆಳೆಗಳೆಲ್ಲ ಸೇರಿ ಕರೆಕ್ಟ್ ತೋಟಗಾರಿಕೆ ಪ್ರದೇಶ. ಓಕೆ, ಮತ್ತೆ
ಸೂಕ್ಷ್ಮ ನೀರಾವರಿ ಯೋಜನೆಯಲ್ಲಿ ನಾವು ಸ್ಪ್ರಿಂಕ್ಲರ್ ಸೆಟ್ ಕೊಡ್ತಾ ಇದೀವಿ ಸರ್. ಇದಕ್ಕೆ ಈಗ ನಮ್ಮ
ಅವರಿಗೆ ಅದೇ ತರ ನಿಮ್ ತೋಟಗಾರಿಕೆ ಪ್ರದೇಶ ಎಷ್ಟಿದೆ, ಏನೇನ್ ಬೆಳೆ ಇದೆ ಹೇಳಿ.
ಹಾಂ ಸರ್. ಸರ್,
ತೋಟಗಾರಿಕೆ ಟೋಟಲ್ ಎಷ್ಟು? 20
ಸರ್, ಒಟ್ಟು ನಮ್ಮ ತಾಲೂಕಿನಲ್ಲಿ ತೋಟಗಾರಿಕೆ ಬೆಳೆ ವಿಸ್ತೀರ್ಣ 27,000.
ಅಲ್ಲ, ಇವರು 95. ಓಕೆ, ಹತ್ತತ್ರ ಇದ್ದೀರಿ. ರೇಷ್ಮೆದಲ್ಲಿ ಎಷ್ಟು?
76 ಇದೆ ಸರ್.
176 ರೇಷ್ಮೆ. ಓಕೆ, ನೆಕ್ಸ್ಟ್ ತಹಸೀಲ್ದಾರ್ ಅವರು 194 ಕರೆಕ್ಟಾ? ಅಗ್ರಿಕಲ್ಚರ್ದು ಮತ್ತು ರೆವಿನ್ಯೂದು ಸೇಮ್ ಇದಾವೆ. ಮಾಹಿತಿ ಅದಕ್ಕೆ ನಾನು ಹೇಳೋದು, ಇವರೆಲ್ಲ ಕೂರಿಸ್ಕೊಂಡು ತಾಲೂಕು ಆಫೀಸರ್ಗಳಿಗೆ ನಿಮ್ಮ ಮಾಹಿತಿ ಒಂದ್ಸರಿ ಕೊಟ್ಬಿಡ್ರಿ. ಎಲ್ಲ ಇಲಾಖೆಯಲ್ಲಿ ಏನೋ ಹೋದ್ರೆ, ಏಯ್ ರೆವಿನ್ಯೂ ಅವ್ರು ಯಾರನ್ನ ಹೋಗಿ ಅವರೆಲ್ಲ ಅವ್ರ ಇವರು ಹೈಯರ್ ಅಥಾರಿಟಿ ಇರ್ಬೋದು, ಯಾರೇ ಇರ್ಬೋದು, ಹೋಗಿ ಜನಪ್ರತಿನಿಧಿಗಳಿರ್ಬೋದು, ಯಾವುದೋ ಒಂದು ಆಫೀಸ್ಗೆ ಹೋದ್ರೆ ಒಂದು ಅಂಕಿಅಂಶಗಳಿರ್ಬೇಕು. ನಿಮ್ಮ ಆಫೀಸಿಂದ ಕಳಿಸ್ಬಿಡಿ, ತಹಸೀಲ್ ಆಫೀಸಿಂದ. ಆಮೇಲೆ ಪಾಪ್ಯುಲೇಷನ್ನು SC ಎಷ್ಟು ಇದು ಏನಿಲ್ಲ, ಇನ್ಫಾರ್ಮೇಷನ್ ಬರೀ ನಿಮ್ಮಲ್ಲಿದ್ದೆಲ್ಲ ಎಲ್ಲರಿಗೂ ಇರಲಿ. ಯಾಕಂದ್ರೆ ಅವ್ರು ನಮ್ಮ ಕೆಲಸ ಎಲ್ಲ ಬಿಡು, ನಮ್ಮದೇ ಬೇರೆ ಐತೆ ಅಂತಾರೆ. ಅದು.